A N M R ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಇವತ್ತು ಯಾವ ರೀತಿ ಕ್ರೀಡಾ ಪ್ರೇಮಿಗಳಲ್ಲಿ ಉತ್ಸಾಹ ಇತ್ತು ಅಂದ್ರೆ, ಬಹುಶಃ ಇಷ್ಟು ಏನು ಉತ್ಸಾಹ ಬಹುಶಃ ಯಾವುದೇ ಸಂದರ್ಭದಲ್ಲಿ ಭಾರತ ಪ್ರಪಂಚ ಕಪ್ ಕಪ್ಪು ಗೆದ್ದಾಗ ಕೂಡ ಇಷ್ಟು ಉತ್ಸಾಹ ನಾವು ಯಾವತ್ತೂ ನೋಡಲಿಲ್ಲ. ನಮ್ಮ ನಿರೀಕ್ಷೆಗೆ ಮೀರಿ ಇವತ್ತು ಅಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಆಗಿ ಇವತ್ತು ನಾವೆಲ್ಲರೂ ಇವತ್ತು ಬಹಳ ನೋವಿನಿಂದ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ನಮ್ಮ ತಾಲೂಕಿನ ಇಬ್ಬರು ಹುಡುಗರು ಉಜ್ವಲವಾದಂಥ ಭವಿಷ್ಯ, ಇವತ್ತು ಅವರು ಆ ಕ್ರೀಡಾ ಕ್ರೀಡೆ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಅಲ್ಲಿ ಹೋಗಿ ಆ ಆ ಒಂದು ಆಟಗಾರರನ್ನ ನೋಡ್ಬೇಕು ಹತ್ತಿರದಿಂದ ಅಂತಕ್ಕಂಥ ಬಯಕೆಯಿಂದ ಪಾಪ ಇವತ್ತು ಅವರು ಪ್ರಾಣವನ್ನ ಕಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯಿತು. ಇವತ್ತು ಸರ್ಕಾರದ ಮೇಲೆ, ಇನ್ನೊಬ್ಬರ ಮೇಲೆ, ಮತ್ತೊಬ್ಬರ ಮೇಲೆ ದೋಷಾರೋಪಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಪ್ರಯೋಜನ ಆಗಲ್ಲ. ಇವತ್ತು ಆ ರೀತಿ ದೋಷಾರೋಪಗಳು ಮಾಡ್ಕೊಂಡು ಹೋದ್ರೆ ಸಾಲು ಸಾಲಾಗಿ ಇವತ್ತು ಹತ್ತು ವರ್ಷಗಳಲ್ಲಿ ಬಹಳಷ್ಟು ಲೋಪಗಳು, ಬಹಳಷ್ಟು ಜನ ಸತ್ತಿರ್ತಕ್ಕಂಥ ಘಟನೆಗಳಿದ್ದಾವೆ. ಅವನ್ನೆಲ್ಲ ನಾವು ಮುಂದೆ ಹಾಕೊಂಡು ಹೋಗುವಂಥದ್ದಲ್ಲ. ಇವತ್ತು ಏನು ನಷ್ಟ ಆಗಿದೆ ಅವ್ರಿಗೆ ಧೈರ್ಯ ತುಂಬತಕ್ಕಂಥದ್ದು, ಅವ್ರ ಜೊತೆ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಮತ್ತು ಮುಂದೆ ಈ ರೀತಿ ಘಟನೆಗಳು ಮರುಕಳಿಸ್ದಿರಾ ಬಹಳಷ್ಟು ಜವಾಬ್ದಾರಿಯುತವಾಗಿ ಎಲ್ಲರೂ, ನಾವು ಕೂಡ ಸಾರ್ವಜನಿಕರು ಕೂಡ, ನಾವು ನಮ್ಮೇಲೂ ಜವಾಬ್ದಾರಿ ಇರ್ತದೆ. ನಾವೆಲ್ಲಾದ್ರೂ ಒಂದನ್ನ ನೋಡಕ್ ಹೋದಾಗ ನಾವು ಮುಂದೆ ನುಗ್ಗಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಮುಂದೆ ಯಾರಿದ್ದಾರೆ, ನಮ್ಮ ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಆಲೋಚನೆ ಕೂಡ ನಾವು ಮಾಡ್ಬೇಕಾಗತ್ತೆ.
ನಾವೆಲ್ಲ ಒಂದು ಅಂಧ ಒಂದು ಆ ಉತ್ಸಾಹದಲ್ಲಿ ನಾವು ಮುಂದೆ ನುಗ್ಗಿದಾಗ ಇವತ್ತು ಯಾರೋ ಮುಗ್ಧ ಜನರು ಇವತ್ತು ಪ್ರಾಣವನ್ನ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾನು ಅವತ್ತು ರಾತ್ರಿ ಒಂದು ಗಂಟೆವರೆಗೂ ನಾನಲ್ಲಿ ಮಾರ್ಚುರಿಯಲ್ಲಿ ನಮ್ಮ ಶ್ರವಣ್ ಕುಮಾರ್ ಅವರ ಇದಕ್ಕೆ ನಾನಿದ್ದೆ. ಪ್ರಜ್ವಲ್ ಅವ್ರ ಬಗ್ಗೆ ನನಗೆ ನಿನ್ನೆ ಬೆಳಗ್ಗೆ ತಡವಾಗಿ ಗೊತ್ತಾಯ್ತು. ಯಾಕಂದ್ರೆ ಅವರು ಬೆಂಗಳೂರಿನಲ್ಲೇ ನೆಲೆಸಿದ್ರು ಬಹಳ ವರ್ಷಗಳು. ಬಟ್ ಆದ್ರೆ ಅವರು ಕೂಡ ನಮ್ಮ ಗೋಪಲ್ಲಿ ಗ್ರಾಮದ ಒಬ್ಬ ಹುಡುಗ, ನಮ್ಮ ಕುಟುಂಬಕ್ಕೆ ನಮ್ಗೆ ಬಹಳ ಆತ್ಮೀಯರಾಗಿರ್ತಕ್ಕಂಥ ಒಂದು ಕುಟುಂಬದ ಒಬ್ಬ ಕ ಮಗು ಹುಡುಗ. ಆ ಹುಡುಗ ಉದ್ಯೋಗ ಮಾಡ್ತಿದ್ದ. ನಿಜವಾಗ್ಲೂ ಬಹಳ ನಿನ್ನೆಯಿಂದ ಮೊನ್ನೆಯಿಂದಾನೆ ಮೊನ್ನೆ ಸಂಜೆ ಈ ರೀತಿ ಘಟನೆ ಆಯ್ತು ಅಂತ ಗೊತ್ತಾಗಿದ ತಕ್ಷಣ ಎಲ್ಲೋ ಒಂದ್ ಕಡೆ ನನಗೆ ಬಹಳ ನೋವಾಗ್ತಾ ಇತ್ತು. ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಕಡೆಗೆ ರಾತ್ರಿ ಒಂಬತ್ತು ಗಂಟೆಗೆ ಗೊತ್ತಾಯ್ತು ನಮ್ಮ ಈ ತರ ಶ್ರವಣ್ ಈ ತರ ಆಗಿದೆ ಅಂತ ಹೇಳಿ. ತಕ್ಷಣ ನಾನು ಅಲ್ಲಿಗೆ ಹೋದೆ. ಈ ರೀತಿಯಾಗಿ ಕೆಲವು ಸ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ಆದ್ರೆ ಯಾರು ಉದ್ದೇಶಪೂರ್ವಕವಾಗಿ ಯಾರು ಆ ರೀತಿ ಆಗ್ಬೇಕು ಅಂತಕ್ಕಂಥವ್ರು ಯಾರು ಬಯಸೋದಿಲ್ಲ. ಆದ್ರೆ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಯಲ್ಲಿ ಆರೋಪಗಳು ಮತ್ತೊಂದು ಮಾಡುವಂಥದ್ದು ನಾವು ಸಹಜವಾಗಿ ನೋಡ್ತೇವೆ. ಆಯ್ತು, ಅವರು ಆ ರೀತಿಯಾಗಿ ಆರೋಪ ಮಾಡ್ತಕ್ಕಂಥ ಸ್ಥಾನದಲ್ಲಿದ್ದಾರೆ, ಅವ್ರು ಮಾಡ್ತಾರೆ. ಆದರೆ ಜವಾಬ್ದಾರಿಯುತವಾದಂತಹ ಸರ್ಕಾರ ಆಗಿರೋದ್ರಿಂದ ನಾವು ಏನು ಇಲ್ಲಿ ಲೋಪಗಳಾಗಿದೆ, ಯಾರು ಕಾರಣಕರ್ತರಾಗಿದ್ದಾರೆ, ಅವ್ರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಆ ರೀತಿ ಆಗ್ತಕ್ಕಂಥದ್ದಕ್ಕೆ ಮುಂದೆ ಅವಕಾಶ ಮಾಡಿದ ರೀತಿಯಲ್ಲಿ ನಾವು ಅದಕ್ಕೆ ಪ- ಏನು ಪರಿಹಾರಗಳನ್ನ ಕಂಡುಕೊಳ್ತಕ್ಕಂಥದ್ದು ಮತ್ತು ಮುನ್ನೆಚ್ಚರಿಕೆ ವಹಿಸ್ತಕ್ಕಂಥದ್ದು ನಾವೆಲ್ಲರೂ ಮಾಡಬೇಕಾದಂಥ ವಿಚಾರ. ಅದರಿಂದ ಇವತ್ತು ನಾವು.